ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಕನ್ನಡದಲ್ಲಿ ಒಂದು ಮಾತಿದೆ, ಮೋಸ ಹೋಗೋರಿರೋವರೆಗೂ ಮೋಸ ಮಾಡೋರಂತೂ ಇದ್ದೇ ಇರ್ತಾರೆ. ಈ ಒಂದು ಮಾತನ್ನ ಯಾಕೆ ಹೇಳ್ತಿದ್ದೀನಪ್ಪ ಅಂತಂದರೆ, ನಿನ್ನೆ ಒಂದು ಬಿಗ್ ಬಾಸ್ನ ಎಪಿಸೋಡ್ ನೋಡಿದಂಥವ್ರಿಗೆ ಈ ಒಂದು ಮಾತು ಅರ್ಥ ಆಗಿರುತ್ತೆ. ಬಿಗ್ ಬಾಸ್ನ ಕಂಟೆಸ್ಟೆಂಟ್ ಒಬ್ಬರು ವೀಕ್ಷಕರ ಒಂದು ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ವೀಕ್ಷಕರು ಆ ಒಂದು ಎಪಿಸೋಡನ್ನು ನೋಡಿದವರು ಈಗ ತುಂಬಾನೇ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಹಾಗಾದ್ರೆ ಯಾರು ಆ ಕಂಟೆಸ್ಟೆಂಟ್ ಹಾಗೂ ಯಾವ ರೀತಿ ಆಕ್ರೋಶಕ್ಕೆ ಕಾರಣವಾದ್ರು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11 ಶುರುವಾಗಿ ಆಲ್ರೆಡಿ 1.5 ತಿಂಗಳು ಆಗ್ತಾ ಬಂತು. ಇನ್ನೂವರೆಗೂ ಕೂಡ ಹಲವಾರು ರೀತಿಯ ಒಂದು ಟೀಕೆಗಳಿಗೆ ಗುರಿಯಾಗಿದೆ. ಅದೇನಪ್ಪ ಅಂತಂದರೆ, ಈ ಬಾರಿಯ ಒಂದು ಬಿಗ್ ಬಾಸ್ ತುಂಬಾ ಒಂದು ಬೋರಿಂಗ್ ಆಗಿದೆ. ಯಾವುದೇ ರೀತಿ ಅಂದರೆ ಹಿಂದಿನ ಒಂದು ಸೀಸನ್ಗಳಿಗೆ ಕಂಪೇರ್ ಮಾಡಿದರೆ ಈ ಒಂದು ಸೀಸನ್ ತುಂಬಾ ಬೋರಿಂಗ್ ಆಗಿದೆ. ಯಾವುದೇ ರೀತಿ ಎಂಟರ್ಟೈನ್ಮೆಂಟನ್ನು ಕಂಟೆಸ್ಟೆಂಟ್ಗಳು ಕೊಡ್ತಿಲ್ಲ. ಸೊ ಒಂದು ಎಂಟರ್ಟೈನ್ಮೆಂಟನ್ನು ಕೊಡುವಂಥ ಕಂಟೆಸ್ಟೆಂಟ್ಗಳನ್ನು ಒಂದು ಬಿಗ್ ಬಾಸಿಂದ ಆಚೆ ಹಾಕಿದ್ದಾರೆ. ಸೊ ಈ ರೀತಿಯ ಹಲವಾರು ಟೀಕೆಗಳನ್ನು ಈ ಬಾರಿಯ ಒಂದು ಬಿಗ್ ಬಾಸ್ ಎದುರಿಸ್ತಿದೆ. ಅದ್ರ ಜೊತೆಗೆ ಕಳೆದ ಬಾರಿಯ ಒಂದು ಬಿಗ್ ಬಾಸ್ ಸೀಸನ್ನಲ್ಲಿ ನಾವೇನು ಡ್ರೋನ್ ಪ್ರತಾಪ್ ಅವರನ್ನು ನೋಡಿದ್ವಿ. ಅಂದರೆ ಸಮಾಜದಲ್ಲಿ ನೆಗೆಟಿವಿಟಿಯನ್ನು ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದು ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಹೋದಂಥ ಕಂಟೆಸ್ಟೆಂಟ್ಗಳು. ಸೊ ಅವರು ಕೂಡ ರನ್ನರ್ ಅಪ್ ಆಗಿ ಕಳೆದ ಒಂದು ಸೀಸನ್ನಲ್ಲಿ ಕಾಣಿಸ್ಕೊಂಡಿದ್ರು. ಈಗ ಅದೇ ರೀತಿ ಆ ಒಂದು ಕ್ಯಾಟಗರಿಯಲ್ಲೇ Chaitra kundapura ಅವರು ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ಗೆ ಬಂದಿದ್ದಾರೆ. ಅವ್ರಿಗೂ ಕೂಡ ಡ್ರೋನ್ ಪ್ರತಾಪ್ ಅವರ ಹಾಗೆ ಸಮಾಜದಲ್ಲಿ ಒಂದು ನೆಗೆಟಿವ್ ಒಪಿನಿಯನ್ನ ಇಟ್ಕೊಂಡು ಈ ಒಂದು ಬಿಗ್ ಬಾಸ್ಗೆ ಬಂದಿದ್ರು. ಆದರೆ ಈಗ ಬಿಗ್ ಬಾಸ್ನಲ್ಲಿ ನೆಗೆಟಿವ್ ಆಗಿದ್ದಾರಾ ಅಥವಾ ಪಾಸಿಟಿವ್ ಆಗಿದ್ದಾರಾ ಅನ್ನೋದೇ ಈಗ ಪ್ರಶ್ನೆ ಆಗಿದೆ. ಸ್ನೇಹಿತರೆ, ಈ ಒಂದು ಸೀಸನ್ನ ಮೊದಲನೇ 2 ಎಪಿಸೋಡ್ನಲ್ಲಿ ಲಾಯರ್ ಜಗದೀಶ್ ಅವರು ಈ ಒಂದು ಪರ್ಸನಲ್ ಅಟ್ಯಾಕನ್ನು ಚೈತ್ರ ಅವರ ಮೇಲೆ ಮಾಡಿದರು. ಆ ಒಂದು ಹೊತ್ತಿನಲ್ಲಿ ಚೈತ್ರ ಅವರು ಕೂಡ ಅದಕ್ಕೆ ಟ್ರಿಗರ್ ಆಗಿ ತುಂಬಾ ಒಂದು ಏನೋ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು, ಬಾಯಿಗೆ ಬಂದಂಗೆ ಮಾತಾಡಿದರು ಹಾಗೂ ತುಂಬಾ ಒಂದು ಅವಾಚ್ಯ ಶಬ್ದಗಳಿಂದ ಲಾಯರ್ ಜಗದೀಶ್ ಅವ್ರಿಗೆ ಮಾತಾಡಿದರು. ಸೊ ಇದು ಒಂದು ರೀತಿಯಲ್ಲಿ ತುಂಬಾ ತಪ್ಪಾಯಿತು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಯಾರು ನಮಗೆ ಟೀಕಿಸ್ತಿದ್ದಾರೋ ಅವರಿಗೆ ಕೆಲಸದ ಮುಖಾಂತರ ನಾವು ಉತ್ತರ ಕೊಡಬೇಕು ಹೊರತು ಈ ಒಂದು ಮಾತಿನ ಮುಖಾಂತರ ಯಾವ ರೀತಿ ಉತ್ತರ ಕೊಟ್ಟರು ಕೂಡ ಅದು ವ್ಯರ್ಥ ಅಂತಲೇ ಹೇಳ್ಬೋದು. ಸೊ ಇದೇ ಥರ ಏನೋ ಡ್ರೋನ್ ಪ್ರತಾಪ್ ಅವರು ಕಳೆದ ಒಂದು ಸೀಸನ್ನಲ್ಲಿ ಅವ್ರಿಗೂ ಕೂಡ ಇದೇ ರೀತಿಯ ಒಂದು ಟೀಕೆಗಳು ಮನೆ ಒಳಗಡೆನೆ ಬರ್ತಿದ್ವು. ಆದರೆ ಯಾವುದೇ ರೀತಿಯ ಒಂದು ಆಕ್ರೋಶಕ್ಕೆ ಒಳಗಾಗದೆ, ಯಾವುದೇ ರೀತಿಯ ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡದೆ ಡ್ರೋನ್ ಪ್ರತಾಪ್ ಅವರು ತುಂಬಾ ಒಂದು ತಾಳ್ಮೆಯನ್ನು ಕಂಡುಕೊಂಡು ರನ್ನರ್ ಅಪ್ ವರೆಗೂ ಅವರು ಬರೋದಕ್ಕೆ ಸಾಧ್ಯವಾಯಿತು. ಇನ್ನು ನಿನ್ನೆ ಒಂದು ಎಪಿಸೋಡ್ನಲ್ಲಿ ಕೂಡ ನಾಮಿನೇಷನ್ ವಿಚಾರ ಬಂದಾಗ ಶಿಶಿರ್ ಅವರಿಗೆ ಕಣ್ಣೀರನ್ನು ಸುರಿಸಿ, ನಾನು ನನ್ನ ಜೀವನದಲ್ಲಿ ಕೆಲವೊಬ್ಬರಿಗೆ ನಾನು ಏನು ಅಂತ ಪ್ರೂವ್ ಮಾಡಬೇಕು, ಆ ಒಂದು ಕಾರಣಕ್ಕೆ ನಾನು ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅಂತ ಶಿಶಿರ್ ಅವ್ರ ಹತ್ರ ಬೇಡ್ಕೊಂಡ್ರು. ಸೊ ಆ ಒಂದು ಕಾರಣಕ್ಕೆ ಕರಗಿದ ಒಂದು ಶಿಶಿರ್ ಅವರು ನಾಮಿನೇಷನ್ ಅನ್ನ ಬಿಟ್ಕೊಟ್ಟು ಅವರನ್ನ ಸೇವ್ ಮಾಡಿದ್ರು. ಆ ಒಂದು ಟೈಮ್ನಲ್ಲಿ ಚೈತ್ರ ಅವರು ಕೂಡ ಶಿಶಿರ್ ಅವರ ಬಗ್ಗೆ ತುಂಬಾನೇ ಒಂದು ಕನ್ಸರ್ನ್ ಅಥವಾ ಸಿಂಪತಿಯನ್ನು ಕೂಡ ಇಟ್ಕೊಂಡಿದ್ರು. ಯಾಕೆಂತಂದ್ರೆ ನಾಮಿನೇಷನ್ ಅಂತ ಬಂದಾಗ ಎಲ್ಲರೂ ಕೂಡ ಸ್ವಾರ್ಥಿ ಆಗ್ತಾರೆ. ಆದ್ರೆ ಶಿಶಿರ್ ಅವರು ಆ ಒಂದು ಸ್ಥಾನದಲ್ಲಿ ಇದ್ಕೊಂಡು ಚೈತ್ರ ಅವರನ್ನ ಸೇವ್ ಮಾಡ್ತಾರೆ. ಅದು ಅವರ ದೊಡ್ಡತನ ಅಂತಾನೆ ಹೇಳ್ಬೋದು. ಅದಾದ ನಂತರ ಬಿಗ್ ಬಾಸ್ ಒಂದು ಟ್ವಿಸ್ಟ್ ಅನ್ನ ಕೊಡುತ್ತೆ. ಆಟವನ್ನ ಒಂದು ಲೆವೆಲ್ ಅಪ್ ಮಾಡೋದಕ್ಕಾಗಿ ಒಂದು ಆಪ್ಷನ್ ಅನ್ನ ಚೈತ್ರ ಅವ್ರಿಗೆ ಕೊಡುತ್ತೆ. ಚೈತ್ರ ಅವರನ್ನ ಸೇರಿ ಉಳಿದ ಮಹಿಳಾ ಕಂಟೆಸ್ಟೆಂಟ್ಗಳಿಗೂ ಕೂಡ ಈ ಒಂದು ಆಪ್ಷನ್ ಅನ್ನ ಕೊಡಲಾಗುತ್ತೆ. ಅದೇನಪ್ಪಾ ಅಂತಂದ್ರೆ, ತಮ್ಮ ಜೋಡಿ ಸದಸ್ಯನನ್ನ ಹೊರತುಪಡಿಸಿ ಟ್ರಂಪ್ ಕಾರ್ಡ್ ಆಟಗಾರರನ್ನ ಆಯ್ಕೆ ಮಾಡುವಂತ ಒಂದು ಆಯ್ಕೆಯನ್ನ ಕೊಡ್ತಾರೆ. ಅದರಲ್ಲಿ ಇಬ್ರು ತಮ್ಮ ಒಂದು ಜೋಡಿ ಆಟಗಾರರನ್ನ ಬಿಟ್ಕೊಡಲ್ಲ ಅಂತ ಆಯ್ಕೆಯನ್ನ ಮಾಡ್ತಾರೆ. ಇನ್ನು ಉಳಿದವರು ಆ ಒಂದು ಟ್ರಂಪ್ ಕಾರ್ಡ್ ಆಟಗಾರನ ಜೊತೆ ಆಡ್ತೀವಿ ಅಂತ ಆಯ್ಕೆಯನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಚೈತ್ರ ಅವರ ವಿರುದ್ಧವೇ ಯಾಕೆ ಆಕ್ರೋಶಗಳು ವ್ಯಕ್ತವಾಗ್ತಿದೆ ಅಂತಂದ್ರೆ, ಆಲ್ರೆಡಿ ಚೈತ್ರ ಹಾಗೂ ಶಿಶಿರ್ ಜೋಡಿಯ ಪಾಯಿಂಟ್ಸ್ಗಳು 150 ಇದ್ದ ಕಾರಣ ಯಾಕೆ ಚೈತ್ರ ಅವರು ಶಿಶಿರ್ ಅವರ ಜೋಡಿಯನ್ನ ಮುರಿದು ಟ್ರಂಪ್ ಕಾರ್ಡ್ ಆಟಗಾರರನ್ನ ಆಯ್ಕೆ ಮಾಡಿದ್ರು ಅಂತ ತುಂಬಾನೇ ಒಂದು ಆಕ್ರೋಶಗಳು ವ್ಯಕ್ತವಾಗ್ತಿದೆ. ಯಾಕೆಂತಂದ್ರೆ ಅವರನ್ನ ನಾಮಿನೇಷನ್ ಇಂದ ಸೇವ್ ಮಾಡಿದ್ದು ಇದೇ ಶಿಶಿರ್ ಅವರೇ. ಆದ್ರೆ ಈಗ ಒಂದು ಆಯ್ಕೆ ಅಂತ ಬಂದಾಗ ಶಿಶಿರ್ ಅವರನ್ನ ಹೊರತುಪಡಿಸಿ ಈ ಒಂದು ತ್ರಿವಿಕ್ರಮ್ ಅವರನ್ನ ಆಯ್ಕೆ ಮಾಡಿದ್ದು ಎಷ್ಟು ಸರಿ ಅಂತ ಈಗ ವೀಕ್ಷಕರು ಕೇಳ್ತಾ ಇದ್ದಾರೆ. ಇನ್ನು ಈ ಒಂದು ಆಯ್ಕೆ ವಿಚಾರ ಬಹಿರಂಗವಾಗಿ ಗೊತ್ತಾದ ನಂತರ ಶಿಶಿರ್ ಅವರು ತುಂಬಾನೇ ಸಿಟ್ಟಾಗ್ತಾರೆ. ಸಹಜವಾಗಿ ಯಾವುದೇ ಒಬ್ಬ ವ್ಯಕ್ತಿ ಹೆಲ್ಪ್ ಮಾಡಿರ್ತಾನೆ, ಅವನಿಗೆ ಈ ರೀತಿ ಮೋಸವಾದಾಗ ಈ ರೀತಿ ಎಮೋಷನ್ಸ್ ಬರೋದಂತೂ ಕಾಮನ್. ಇದಕ್ಕೆ ಚೈತ್ರ ಅವರು ಈ ರೀತಿ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ ಅನ್ನೋ ರೀತಿಯಲ್ಲಿ ವಾದಕ್ಕೆ ಇಳಿದಿದ್ದಾರೆ. ಅವರು ಮಾಡಿದ ಒಂದು ತಪ್ಪನ್ನ ಒಪ್ಕೊಳ್ಳೋ ಒಂದು ಮನಸ್ಥಿತಿಯಲ್ಲಿ ಚೈತ್ರ ಅವರು ಇಲ್ಲ. ಹೀಗಾಗಿ ಈಗ ಚೈತ್ರ ಅವರ ವಿರುದ್ಧ ಹಾಗೂ ಅವರ ನಡೆಯ ವಿರುದ್ಧ ತುಂಬಾನೇ ಒಂದು ಆಕ್ರೋಶಗಳು ಹಾಗೂ ವೀಕ್ಷಕರು ಕೂಡ ತುಂಬಾನೇ ಒಂದು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಇದರಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ತಿಳ್ಕೊಬೇಕಾದ್ರೆ ನಾವು ವೀಕೆಂಡ್ ವರೆಗೂ ವೇಟ್ ಮಾಡಬೇಕಾಗತ್ತೆ. ಯಾಕೆಂತಂದ್ರೆ ಕಿಚ್ಚ ಸುದೀಪ್ ಅವರು ಕಿಚ್ಚನ ಪಂಚಾಯಿತಿಯಲ್ಲಿ ಈ ರೀತಿಯ ಘಟನೆಗಳಾದಾಗ ನ್ಯಾಯವನ್ನ ಒದಗಿಸ್ತಾರೆ. ಸೊ ಈ ರೀತಿ ಶಿಶಿರ್ ಅವರಿಗೆ ಯಾವ ರೀತಿ ನ್ಯಾಯ ಸಿಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಸೊ ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಅನ್ನೋದನ್ನ ನಮಗೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you so much.